ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಜರುಗಿದ ಬೋರ್ಗಲ್ ಗ್ರಾಮದ ಹನುಮ ಜಯಂತಿ ಹಾಗೂ ಬಸವೇಶ್ವರ ಜಾತ್ರಾ ಮಹೋತ್ಸವ. ಹುಕ್ಕೇರಿ ತಾಲೂಕಿನ ಬೋರ್ಗಲ್ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರೆ ಹಾಗೂ ಹನುಮಂತನ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಮೂರು ದಿನಗಳವರೆಗೆ ವಿಜೃಂಭಣೆಯಿಂದ ಜರುಗಿತು. ಬೋರ್ಗಲ್ ಗ್ರಾಮ ಎಲ್ಲೆಲ್ಲೂ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಜಾತ್ರೆಯ ನಿಮಿತ್ತ ಬೆಳಗ್ಗೆ ಹನುಮಾನ ದೇವರ ಅಭಿಷೇಕದಿಂದ ಜಾತ್ರೆ ಪ್ರಾರಂಭವಾಗಿ ಮಧ್ಯಾಹ್ನ ಮಹಾಪ್ರಸಾದ, ಸಾಯಂಕಾಲ ಕೊಂಡ ಪೂಜಾ, ಜೋಡೆತ್ತಿನ ಗಾಡಿಯ ಷರತ್ತು, ಕುದುರೆ ಎತ್ತುಗಳ ಷರತ್ತು, ಹೀಗೆ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಹನುಮಾನ್ ಜಾತ್ರೆಯ ನಿಮಿತ್ತ ಓಕಳಿ ಡಮತಿಯವರಿಗೆ ನೀರು ಎರಚುವ ಕಾರ್ಯಕ್ರಮ ಕೂಡ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭವ್ಯ ದನಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಗ್ರಾಮದ ರೈತರು ತಮ್ಮ ಜೋಡೆತ್ತುಗಳನ್ನು ಈ ಜಾತ್ರೆಯಲ್ಲಿ ಪ್ರದರ್ಶನ ಮಾಡಿ ಬಹುಮಾನ ಗೆಲ್ಲುವುದು ಒಂದು ವಿಶೇಷ. ಅದೇ ರೀತಿ ಹಗಲು ರಾತ್ರಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಿದ್ದು, ದಿನಂಪ್ರತಿ ನಾಟಕ ಪ್ರದರ್ಶನಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಜಾತ್ರೆಯಲ್ಲಿ ಗ್ರಾಮದ ಎಲ್ಲ ಹಿರಿಯರು, ಸ್ಥಳೀಯರು ಹಾಗೂ ಜಾತ್ರಾ ಕಮಿಟಿಯ ಎಲ್ಲ ಆಡಳಿತ ಮಂಡಳಿಯದವರು ವಿಜೃಂಭಣೆಯಿಂದ ಹನುಮಾನ್ ಜಾತ್ರೆ ಹಾಗೂ ಬಸವ ಜಾತ್ರೆ ಅದ್ದೂರಿಯಾಗಿ ಆಚರಿಸಲಾಯಿತು. ಶ್ರೀಕಾಂತ್ ಚೌಲ ಜೊತೆ ರಾಮಗೌಡ್ ಪಾಟೀಲ್, ಬೋರ್ಗಲ್. ಸಾಕು ಸಾಕು, ರಗಡ ಆಯ್ತು. ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.